ರೈತ ಬಾಂಧವರೇ ನೋಡ್ರಿ, ಇದರಲ್ಲಿ ಏನು ವಿಶೇಷತೆ ಐತಂದ್ರೆ ಮಾಮೂಲಿ ಅಲ್ಲ ಇದು. ನನಗೆ ಭಾಳ ಒಂಥರ ಸಮುದ್ರದಲ್ಲಿ ಮುತ್ತು ಸಿಗ್ತತ್ತಲ್ಲ ಹಂಗೈತೆ ನೋಡಿ. ಇದು ಪ್ರಕೃತಿಯ ಒಂದು ವೈಶಿಷ್ಟ್ಯತೆ. ಇದು ನಾವು ನೀವು ಮಾಡೋದಲ್ಲ ಏನಲ್ಲ, ಆ್ಯಕ್ಚುಲಿ ಹಿಂಗಿರ್ಬೇಕಿದು. ಇದೇನು ಇದರಲ್ಲಿ ಫ್ರೂಟ್ ಅಂತೀವಲ್ಲ, ಏನು ನಟ್ಸ್ ಐತೀವಲ್ಲ, ಅಡಿಕೆ ಕಾಯಿಗಳು, ಅವು ಸಖತ್ತು ಸೆಟ್ಟಿಂಗ್ ಆಗ್ಬಿಟ್ಟತಿ. ಇದು ಇದು ಹಿಂಗೆ ಯಾಕಾಗತ್ತೆ ಅಂದರೆ, ಈ ಮಾಮೂಲಿ ಮನುಷ್ಯನಿಗೆ ಆ ಜೀನ್ಸಲ್ಲಿ ಹಂಗೆ ಬಂದ್ಬಿಡ್ತತೆ, ಏನು ಮಾಡೋಕ್ಕಲ್ಲ. ಈಗ ಅವಳಿ ಜೋಳಿ ಮಕ್ಳು ಹುಡ್ತವೆ, ಆ ರೀತಿ ಅರ್ಥ ಮಾಡ್ಕೊಂಬಕ ಅಷ್ಟೇನೆ.
ಹ್ಞೂ
ಇದು ಭಾಳ ಅಪರೂಪ. ಇದು ಸಾಮಾನ್ಯವಾಗಿ ಅಂದರೆ ಈಗ ಇದು ಹಿಂಗಿರ್ತತೆ ನೋಡಿ, ಇಷ್ಟು ಹಿಡ್ಕೊಂಡಿರ್ತತೆ, ಇದಕ್ಕೂ ಚೆನ್ನಾಗಿರ್ತದೆ. ಅದು ಭಾಳ ಅಪರೂಪದ ಇದು. ಇದೊಂದು ಮೆಮೊರೇಬಲ್ ಇರಲಿ ಅಂತ ಅತಿ ಮುಖ್ಯವಾಗಿ ತೋರಿಸೋದು ಇಲ್ಲೇ ಬರ್ರಿ ನೋಡೋಣ ಸರ್, ಬರ್ರಿ ಈ ಕಡೆ ನೋಡಿ. ಇಲ್ಲಿ ಕಾಣ್ತದೆ ಅಡಿಕೆ ಗಿಡ. ಏನಾಗೈತೆ ಅಂದರೆ ಇದನ್ನೆಲ್ಲ ಇವ್ರು ಏನು ಮಾಡಿದಾರೆ ಅಂದ್ರೆ ಅಡಿಕೆ ಗಿಡನ ಹಿಡಿದು ಅಲಿಗಾಡಿಸಿದ್ದಾರೆ. ಅಡಿ ಅಲ್ಲಿ ಹಿಡಿದು ಅಲಿಗಾಡಿಸಿದಾಗ ಏನಾಗೈತೆ, ಇದು ಯಾಕೆ ಅಲಿಗಾಡ್ತೈತಲ್ಲ ಅನ್ಕೊಂಡು ತೆಗ್ದಾರೆ. ಮತ್ತೆ ಇಲ್ಲಿ ಇದೆಲ್ಲ ಏನಾಗೈತೆ, ಕೊಳ್ತೋಗೈತೆ ಇದೆಲ್ಲ. ಅದ್ರ ಬುಡ ಎಲ್ಲೋತಣ ಅಲ್ಲಿ ನೋಡು, ಅಲ್ಲಿ ತಗೊಂಬಲ್ಲಿ. ಇದೆಲ್ಲ ಕೊಳ್ತೋಗೈತೆ. ಯಾಕೆ ಕೊಳ್ತತೆ ಇದು, ಯಾಕೆ ಹಿಂಗೆಲ್ಲ ಪ್ರಾಬ್ಲಮ್ ಆಗಿ ನೋಡಿದ್ದಾರೆ. ಮತ್ತೆ ಇನ್ನೊಂದು ಎರಡು ಮೂರು ಗಿಡಗಳು ಇದಾವೆ, ತೋರಿಸಿ ಹೇಳ್ತೀನಿ ನಾನು ನಿಮ್ಗೆ. ನೋಡಿ ತಗೊಂಬರಲ್ಲ ನೋಡಿ, ಇಲ್ಲಿ ಬೇರೆಲ್ಲ ಏನಾಗೈತೆ, ಅದ್ರದ್ದು ಬೇರು ಸಹಿತ ಇಲ್ಲಿದಾವೆ. ಅಂದರೆ ಇದು ತಂತುರು ಬೇರುಗಳು ಇದಾವಲ್ಲ, ಇಲ್ಲಿದಾವೆ. ಇಲ್ಲಿ ಇದು ಒರಿಜಿನಾಲಿಟಿ ಇಲ್ಲಿದೆ ನೋಡಿ. ನೋಡಿ ಹಿಂಗಿರೋದು ಅದ್ರದ್ದು ಬುಡ. ಇಲ್ಲಿ ಐತಲ್ಲ, ಇದು ಫೈಬರ್ ರೂಟರ್ ಅಂತ ಕರಿತೀವಲ್ಲ, ಇದಕ್ಕೆ ತಾಯಿ ಬೇರು ಇರಲ್ಲ. ಅಡಿಕೆ ಗಿಡಗಳಿಗಾಗ್ಲಿ ಯಾವುದೇ ಇದಕ್ಕಾಗ್ಲಿ ತಾಯಿ ಬೇರಿದ್ರೆ ಇದು ಅಷ್ಟು ಸುಲಭಕ್ಕೆ ಬೀಳಲ್ಲ. ಇವೆಲ್ಲ ಕಟ್ಟಾದ್ರೂ ತಾಯಿ ಬೇರು ಒಂದೇ ಇದ್ರೆ ಸಾಕು, ಚೆನ್ನಾಗಿ ಬದುಕ್ತದ. ಇವಕ್ಕೆ ತಂತುರು ಬೇರುಗಳಿರೋದ್ರಿಂದ ಇವು ಭೂಮಿ ಏನಾದರೂ ಬಿಗಿಯಾಗಿತ್ತಂದ್ರೆ ಆಳವಾಗಿ ಬೆಳೆಯೋದಕ್ಕೆ ಆಗದೇ ಇಲ್ಲ ಇವಕ್ಕೆ. ಒಂದು. ಎರಡನೇದು, ಈ ಇದು ಪರ್ಟಿಕ್ಯುಲರ್ ತಕ್ಕಂತೆ ನಾವು ಮಾತಾಡೋದಾದ್ರೆ ನೋಡಿ ಏನು ಮಾಡ್ತಾರೆ, ಹಟ್ಟಿ ಗೊಬ್ಬರಗಳನ್ನ ತಗೊಬಂದು ಇದ್ರ ಬುಡ ಐತಲ್ಲಪ್ಪ, ಇಲ್ಲಿ ಇಲ್ಲಿ ಹಿಡೀರಿ ಸರ, ಇಲ್ಲಿ ಹಿಡೀರಿ. ಈಗ ನೋಡಿ ಇದು ಗೊಬ್ಬರ, ರೈತರು ಏನ್ ಮಾಡ್ತಾರೆ, ಹಟ್ಟಿ ಗೊಬ್ಬರ ತಗೊಬಂದು ಇದು ಹೋಳಿ ಮಾಡಿ ಹಚ್ಚಿದ್ದಲ್ಲ, ಸ್ವಲ್ಪ ತೆಗೆದು ಓಕೆ ಹೋಳಿ ಮಾಡಿ ಹಚ್ಚಿದ್ದು ನೋಡಿ.
ಹೌದೌದು, ಹೋಳಿ ಮಾಡಿ ಹಚ್ಚಿರ.
ಈ ಗಿಡ ಅಲಿಗಾಡ್ಸಿದ್ರೆ ಅಲಿಗಾಡಲ್ಲ ಇದು ಚೆನ್ನಾಗಿ, ಅಂದ್ರೆ ಬೇರುಗಳು ಸರಿಯಾಗಿ ಬೆಳ್ಕೊಂಡವೆ, ಇದು ಸರಿಯಾಗಿ ಸ್ಟಿಫ್ನೆಸ್ ಐತಿ ಇದು. ಈ ಹಟ್ಟಿ ಗೊಬ್ಬರ ತಗೊಂಬಂದು ಏನ್ ಮಾಡ್ತಾರೆ, ಒಂದ್ ಎರಡು ಮೂರು ತಿಂಗಳು ಅಥವಾ ಹಿಂಗೆ ಸುಮ್ಮನೆ ಇದ್ರ ಬಡ್ಡಿಗೆ ಹಾಕ್ತಾನೆ ಇರ್ತಾರೆ. ಇದು ಇಲ್ಲಿ ಸಗಣಿ ಗೊಬ್ಬರ, ಕುರಿ ಗೊಬ್ಬರ, ಕುರಿ ಗೊಬ್ಬರ ಓಕೆ, ಸಗಣಿ ಗೊಬ್ಬರಗಳನ್ನು ಹೆಂಗಾಗಿ ಹಾಕ್ತಿರ್ತಾರೆ. ಆ ಸಗಣಿ ಗೊಬ್ಬರದಲ್ಲಿ ಏನಾಗಿರ್ತದೆ, ಇದು ಇದೇ ನಾ ಸಗಣಿ ಗೊಬ್ಬರ ಅಂತ ಇಟ್ಕೊಳ್ಳೋಣ. ಇದೀಗ ಈ ಗೊಬ್ಬರದಲ್ಲಿ ಸಂಪೂರ್ಣ ಪ್ರಮಾಣದ್ದು ಕೊಳ್ತಿರಲ್ಲ. ನಾನು ಹೇಳೋದು ಕೊಳೆಯೋದು ಬೇರೆ, ಗಳಿಯೋದು ಬೇರೆ. ಗಳಿತಿರ್ತಕ್ಕಂಥ ಗೊಬ್ಬರ ಅಂತ ಅಂದ್ರೆ ಅದು ಫುಲ್ ಹಿಂಗೆ ಹುಡಿ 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 ಮಣ್ಣು ಥರ ಇರ್ತತೆ ಫುಲ್. ಇದೈತಲ್ಲ ಈ ಮಣ್ಣು ಥರ ಇರ್ತತೆ, ಇದು ಒಳ್ಳೆ ಗೊಬ್ಬರ ಇದು. ಇದು ಇದ್ರಾಗ ಅರ್ಧಂಬರ್ಧ ಆಗಿ ಕೊಳಿಲ ಹಂಗೆ ಇರ್ತತಲ್ಲ, ಅದು ಡಿಕಾಂಪೋಸ್ ಆಗ್ಬೇಕಲ್ಲ, ಮೈಕ್ರೋಬ್ಸ್ ಇಂತ ಸೂಕ್ಷ್ಮಾಣು ಜೀವಿಗಳಿಂದ ವಿಘಟನೆ ಆಗ್ಬೇಕಲ್ಲ, ಅವಾಗ ಸರಿಯಾಗಿ ವಿಘಟನೆ ಆಗಲ್ಲ.
ಮೇಜರಾಗಿ ಇದು ಏನಾದರೂ ಫ್ರೀ ಇರ್ತತ್ತಲ್ಲ ಮಣ್ಣು, ಇದು ಗಳಿಯೋದಂತ ಅಂದರೆ ವಿತೌಟ್ ನೀರು ಇಲ್ದಾನೆ. ಇದು ನಮ್ಮ ಹಳ್ಳಿಗಳಲ್ಲಿ ಏನು ಮಾಡ್ತಾರೆ ಅಂದರೆ ಗುಂಡಿ ತೆಗೆದು ಗೊಬ್ಬರಗಳನ್ನ ತಗೊಂಡು ಅದಕ್ಕೆ ಹಾಕ್ತಾರೆ. ಅಂದರೆ ಸಗಣಿ ಗೊಬ್ಬರ ಆಗಿರ್ಬೋದು, ತಿಪ್ಪೆ ಗೊಬ್ಬರ ಅಂದರೆ ತಿಪ್ಪೆ ಅಂದರೆ ಅದು ಗುಂಡಿ ತೆಗೆದೇ ಹಾಕಿರ್ತಾರೆ. ನೀರು ಜಾಸ್ತಿ ಸ್ಟೋರೇಜ್ ಆಗಿ ಏನಾಗ್ತತೆ ಅಂದರೆ ಅದು ಗಳಿಯೋದ್ ಬದಲು ಕೊಳೆಯೋದಕ್ಕೆ ಜಾಸ್ತಿ ಆದ್ಯತೆ ಆಗ್ತತೆ. ಆ ಕೊಳಿತದೆ, ಸರಿಯಾಗಿ ಕೊಳೆಯೋದಿಲ್ಲ, ಆಸಿಡ್ ಜಾಸ್ತಿ ಇರ್ತತೆ. ಅದು ಉತ್ತಮ ಗುಣಮಟ್ಟದ ಸಾವಯವ ಗೊಬ್ಬರ ಅಲ್ಲ. ಅಂಥ ಗೊಬ್ಬರಗಳನ್ನ ತಗೊಂಬಂದು ಅರ್ಧಂಬರ್ಧ ಕೊಳ್ತಿರೋದನ್ನ ಇಲ್ಲಿ ಹಾಕ್ತಾರಲ್ಲ, ಇಲ್ಲಿ ಹಾಕಿದಾಗ ಏನಾಗ್ತತೆ, ಅದು ಕೂಡ ಇಲ್ಲಿನ ವಾತಾವರಣಕ್ಕೆ ಆ ಸೂಕ್ಷ್ಮಾಣುಜೀವಿಗಳು ಮತ್ತೆ ಕೊಳೆಯೋದಕ್ಕೆ ಸ್ಟಾರ್ಟ್ ಆಗ್ತತೆ, ಗಳಿಯೋದಕ್ಕೆ ಸ್ಟಾರ್ಟ್ ಆಗ್ತತೆ. ಆವಾಗ ಅದು ಉತ್ತಮ ಕ್ವಾಲಿಟಿ ಇಲ್ಲದೆ ಇರೋದಕ್ಕೆ ಈ ಮರದ ಬಡ್ಡಿಗೆ ಹಾಕ್ತಾವಲ್ಲ, ಮಳೆಗಾಲದ ನೀರು ಪಾರು ಎಲ್ಲ ನಿಂತ್ಕೊಳ್ತೈತಲ್ಲ, ಇದನ್ನು ಸಹಿತ ಕೊಳೆಯೋದಕ್ಕೆ ಆಸ್ಪದ ಆಗ್ತತೆ. ಆವಾಗ ಬೇರುಗಳೂ ಸಹಿತ ಕೊಳೆಯೋಕೆ ಸ್ಟಾರ್ಟ್ ಆಗ್ತವೆ, ಸ್ಟ್ರೆಂತ್ ಸರಿಯಾಗಿ ಸಿಗಲ್ಲ. ಆವಾಗ ಏನಾಗ್ತದೆ, ಬೇರುಗಳೇ ಸರಿಯಾಗಿ ಬೆಳೆಯಲ್ಲ ಅಂತ ಅಂದರೆ ಹಾಗೆ ಮರಗಳು ಬಿದ್ದೋಗೋ ಸಾಧ್ಯತೆ ಇರ್ತತೆ. ಒಂದು ಸಾಧ್ಯತೆ ಎಲ್ಲ ಬಿದ್ದತೆ ಕರೆಕ್ಟ್. ಎರಡನೇದು, ಮತ್ತು ಅದು ಎಲ್ಲಿ ಕೊಳೆಯೋಕೆ ಸ್ಟಾರ್ಟ್ ಆಗ್ತತ್ತಲ್ಲ, ಕೊಳೆಯೋಕೆ ಸ್ಟಾರ್ಟ್ ಆಯ್ತು ಅಂದರೆ ಕೊಳೆ ಇದ್ದಲ್ಲಿ ಮಾಮೂಲಿ ಹುಳುಗಳ ಬಾಧೆ ಇದ್ದೇ ಇರ್ತೈತೆ. ಅದಕ್ಕೆ ಒರ್ಲೆ ಹೊಡಿಬೋದು, ಒರ್ಲೆ ಅಂತೀವಲ್ಲ, ಆಗ ಅದೇನಾದರೂ ಹತ್ಬೋದು. ಅಂದರೆ ತೇವಾಂಶ ಹೊರತುಪಡಿಸು ಸ್ವಲ್ಪ ಡ್ರೈ ಕಂಡೀಷನ್ ಇದ್ದಾಗ ಒರ್ಲೆ ಹೊಡಿತದೆ. ನೆಕ್ಸ್ಟ್ ಅದು ಒಂದು ಸ್ವಲ್ಪ ಕೊಳೆಯೋಕೆ ಸ್ಟಾರ್ಟ್ ಆಗ್ತದಂದ್ರೆ ಸಂಪೂರ್ಣ ಕೊಳ್ತ್ಕೊಂತ ಹೋಗ್ತದೆ. ಅದನ್ನ ಇಲ್ಲಿ ಕಾಣ್ತೀವಿ ನೋಡಿ, ಎಷ್ಟು ದೊಡ್ಡ ದೇಹದಲ್ಲಿ ಇಲ್ಲಿ ಹಿಡ್ರಿ ಸರ್, ಇಷ್ಟು ದೊಡ್ಡ ದೇಹದಲ್ಲಿ ಇದೆಲ್ಲ ಕೊಳ್ತ್ಕೊಂತ ಹೊಂಟಿತ್ತು ನೋಡಿ, ಇದೆಲ್ಲ ಇದೆಲ್ಲ ಕೊಳ್ತು ಕೊಳ್ತು ಹೋಗೈತಾ. ಆಮೇಲೆ ಇದು ಮೇಜರಾಗಿ ಇಲ್ಲಿ ನೋಡಿ, ಇದಿಷ್ಟು ಮಾತ್ರ ಉಸಿರಾಟ ಐತೆ, ಬೇರುಗಳು ಇಟ್ಕೊಂಡಿದ್ದಾವೆ. ನಾನು ಹೇಳೋದು ಈ ಗಿಡ ದಷ್ಟಪುಷ್ಟವಾಗಿ ಅಲಿಗಾಡ್ಸಿದ್ರು ಅಲಿಗಾಡಬಾರ್ದು ಅಂದರೆ ಈ ಸಿಪ್ಪೆನೇ ಜೀವ. ಈ ಸಿಪ್ಪೆನೇ ಹೋಗ್ತಾ ಇತ್ತು ಅಂತ ಅಂದರೆ ಇದು ಅಷ್ಟು ಪರಿಣಾಮಕಾರಿಯಾಗಿ ನಿಮಗೆ ವರ್ಕ್ ಆಗಲ್ಲ. ಇದು ಇದು ಗೊತ್ತಾಯ್ತದ ಅಂದರೆ ಕಳಪೆ ಮಟ್ಟದ ಗೊಬ್ಬರ ಹಾಕಿರೋದು, ನೀರು ಸ್ಟೋರೇಜ್ ಆಗಿರೋದು, ಈ ಬೇರುಗಳು ಕೊಳೆಯೋದಕ್ಕೆ ಈ ಮರ ಹಿಂಗೆ ಕೊಳೆತು ಹೋಗಿರೋದು. ಮತ್ತೆ ಇನ್ನೊಂದೆಲ್ಲ ತೋರಿಸಿದ ಲಕ್ಷ್ಮಣ
ಅಲ್ಲಿ ಇದು ಇಲ್ಲದು.
ಅಲ್ಲ ನೋಡಿ, ನೋಡಿ ಇಲ್ಲಿ ಇಲ್ಲೊಂದು ತೆಗ್ದಿದ್ದಾರೆ, ಬಟ್ ಇದು ಸೇಮ್ ಕಂಡೀಷನ್. ಅಂದರೆ ಇವರು ಪೇಂಟ್ ಮಾಡೋದಕ್ಕೆ ಇಲ್ಲಿವರೆಗೂ ಚೆನ್ನಾಗಿ ಪೇಂಟ್ ಮಾಡಿದ್ದಾರೆ, ವೆರಿ ಗುಡ್ ಇದು. ಬಟ್ ಇದು ಪೇಂಟ್ ಮಾಡಿದಾರಲ್ಲ, ಹಿಂಗೆ ಹಚ್ಬೇಕಾದ್ರೆ ಇವು ಯಾಕೆ ಅಲಿಗಾಡ್ತಿದ್ದಾವೆ ಅಂತ ತಿಳ್ಕೊಂಡ್ಬಿಟ್ಟು ಇದನ್ನು ತೆಗ್ದಿರೋದು. ನೋಡಿ ಇಲ್ಲೇನಾಗೈತೆ, ಬೇರ್ ಸಮೇತ ತೆಗ್ದಿದ್ದಾರೆ. ಇಲ್ಲೂ ಕೂಡ ಕೊಳ್ತಿರೋದು ಕಾಣ್ತದೆ ನಿಮಗೆ ನೋಡಿ, ಇಲ್ಲೆಲ್ಲ ಅದೇ ಸೇಮ್ ಹಂಗೆ ಶಿವಕುಮಾರ್ ಇದು.
ಹ್ಞೂ ಅದನ್ನು ಅಷ್ಟು ಹಿಂಗೆ.
ಹಾಂ, ಎಲ್ಲ ಹಿಂಗಾಗಿದೆ ನೋಡಿ. ಇದು ಇಲ್ಲಿ ಇದು ಹೋಗ್ಬಿಟ್ಟಿದೆ ನೋಡಿ, ಇದು ಕೊಳ್ತೋಗಿದೆ ಇದು ನೋಡಿ. ಇಲ್ಲಿ ನೀರಿಲ್ಲ, ಇಲ್ಲಿ ನೀರೈತೆ ಆಲ್ರೆಡಿ. ಇಲ್ಲಿ ಇಲ್ಲಿ ನೀರು ನನಗೆ ಹಸಿ ಕಾಣ್ತೈತೆ ನೋಡಿ, ಇಲ್ಲಿದೆ ಇಲ್ಲಿ ನೋಡಿ, ಇದು ಫುಲ್ ಕೊಳತಿರಲಿ ಹಸಿ ಐತೆ.
ಹೌದು. ಹ್ಞೂ.
ಈ ಸಾವಯವ ಎಲ್ಲಿ ಕೊಳಿತತ ಮತ್ತು ಸಾವ ಅಂಶ ಎಲ್ಲಿ ಇರ್ತತೋ ಅದು ನೀರನ್ನು ಸ್ಟೋರೇಜ್ ಮಾಡ್ತಾ ಹೋಗ್ತತೆ. ಇದು ಹಿಂಗೆ ಹೋಗ್ತಾ ಹೋಗ್ತಾ ಏನಾಗ್ತದೆ, ಬೇರುಗಳು ಇಲ್ದೇ ಮತ್ತೆ ಬಿದ್ದು ಅದು ಸತ್ತೋಗ್ತದೆ. ನೋಡಿ ಎಷ್ಟು ಕಾಣ್ತದೆ ನಿಮಗೆ ನೋಡಿ. ಇದ್ರದ್ದು ಹೇಳೋದು ಕಳಪೆ ಮಟ್ಟದ ಗೊಬ್ಬರನೇ ಇದಕ್ಕೆ ಮೇನ್ ರೀಸನ್ನು. ನೋಡಿ ಇದೆಲ್ಲ ಹೋಗೇ ಬಿಟ್ಟೈತೆಲ್ಲ.
ಈ ಅಗ್ಲಂಡ ಅಂತ ಗಿಡ ಏನದು ಅವೆಲ್ಲ ಪೂರ ಹಂಗೆ ಗಿಡ.
ಮತ್ತು ಇದಕ್ಕೆಲ್ಲ ಔಷಧಿ ಕೊಟ್ಟಿದ್ದೀನಿ ನೋಡಿ, ಔಷಧಿ ವಾಸನೆ ಚೆನ್ನಾಗಿ ಹೊಡಿತೈತೆ ಹಿಂಗೆ ಹಿಡ್ಕಂದ್ರೆ.
ಹಾಕಿದ್ದೇವೆ.
ಇದ್ರಾಗೆ ಏನು ಕೊಟ್ಟಿಲ್ಲ ಇದಕ್ಕೆ, ಕಾಪರ್ ಆಕ್ಸಿ ಕ್ಲೋರೈಡು, ಸ್ಟೆಪ್ಟಪ್ಲಸ್ಸು, ಒಂದು ಕೀಟನಾಶಕ ಕೊಟ್ಟಿರೋದ್ರಿಂದ ಇದು ಕೊಳೆಯೋದೆಲ್ಲ ಇಲ್ಲಿ ನಿಲ್ತದೆ.
ಹ್ಞೂ.
ನೆಕ್ಸ್ಟ್ ಇಂಥ ರೋಗಗಳೇ ಬರಬಾರ್ದು ಅಂತ ಅಂದರೆ ಹೋಳಿ ಮಾಡಾಕ್ಬೇಕಾದ್ರೆ ಒಂದು ಕಳಪೆ ಮಟ್ಟದ ಗೊಬ್ಬರ ಹಾಕಬಾರ್ದು. ಗೊಬ್ಬರ ಹಾಕೋದಾದ್ರೂ ಇದ್ರ ಬಡ್ಡಿಗೆ ಹಾಕಬಾರ್ದು, ಸ್ವಲ್ಪ ದೂರ ಬಿಟ್ಟು ಹಾಕಬೇಕು. ಅದಕ್ಕೆ ಹೇಳೋದು, ದೂರ ಬಿಟ್ಟು ಇಲ್ಲಿಂದ ದೂರ ಹಾಕಬೇಕು, ಇದ್ರ ಬಡ್ಡಿಗೆ ಹಾಕಬಾರ್ದು. ನೆಕ್ಸ್ಟ್ ಇದಕ್ಕೆ ಟ್ರೈಕೋಡರ್ಮಾ ಸೂಡೋಮೋನಸ್ ವರ್ಷಕ್ಕೆ ಒಂದ್ಸರಿ ಯೂಸ್ ಮಾಡಿದರೆ ಈ ಸಮಸ್ಯೆನೇ ಇರಲ್ಲ ನಿಮಗೆ. ಇದು ಪರ್ಮನೆಂಟ್ ವ್ಯವಸ್ಥೆ ನಾನು ಹೇಳೋದು. ಬಟ್ ಈ ಇಂಥ ಸಂದರ್ಭಗಳಲ್ಲಿ ನೋಡಿ ಇಲ್ಲಿ ಬೇರುಗಳಿದಾವೆ, ಇದೆಲ್ಲ ಅಡಿಕೆ ಬೇರನೇ ಇದು. ಬಟ್ ಮೇಲ್ ಹಂತದ ಬೇರುಗಳು ಎಷ್ಟೇ ಹಿಡ್ಕೊಂಡ್ರು ಅದ್ರ ಸೋಲ್ ಇರೋದೇ ಕೆಳ ಹಂತದ ಬೇರುಗಳಲ್ಲಿ. ಅವು ಕಾನ್ಸ್ಟೆನ್ಸ್ ಬೇರುಗಳು ಇವು. ಇಲ್ಲಿಂದ ಬರ್ತದೆ, ಇದು ಒಂದನೇ ಹಂತದ ಬೇರು, ಎರಡನೇ ಹಂತದ ಬೇರು, ಮೂರನೇದು ಮೇಲ್ಗಡೆ ಬರ್ತದೆ. ನಮಗೆ ಬೇಕಾಗಿರೋದೇ ಇದು ಸೋಲು. ಯಾಕೆ ಇದು ಸೋಲು ಅಂತ ಕರಿತೀವಿ ಅಂದರೆ, ನೀರಿಲ್ಲ ಅಂದ್ರೂ ಬದುಕ್ತದದು. ಕೆಳಗಡೆ ಡೆಪ್ತ್ ರೂಟ್ ಎಷ್ಟು ಹೋಗಿರ್ತದೆ ಅಷ್ಟು ನೀರಿಲ್ಲ ಅಂದ್ರೂ ಬದುಕ್ತದೆ. ಮತ್ತು ಫುಡ್ ಜಾಸ್ತಿ ತಗೊಂಡು ದಷ್ಟಪುಷ್ಟವಾಗಿ ಬದುಕ್ಬೇಕಂದ್ರೆ ಕೆಳ ಹಂತದ ಬೇರುಗಳೇ ಸಪೋರ್ಟ್ ಅದಕ್ಕೆ ಒರಿಜಿನಾಲಿಟಿ. ಆ ಬೇರಿಗೆ ಸಂಬಂಧಪಟ್ಟಂಗೆ ನೀವು ಮಾಡಬೇಕು. ಇದನ್ನ ಸಾರ್ ಏನು ಮಾಡ್ಬೇಕು ಅಂದರೆ ಇದನ್ನೆಲ್ಲ ಒಡೆದು ಹಾಕ್ಬೇಕು. ಇದನ್ನ ಇದನ್ನೆಲ್ಲ ತೆಗೆದು ಒಂದ್ಸರಿ ಬೇಸಾಯ ಮಾಡಿ ಇದು ಮಣ್ಣೆಲ್ಲ ಫ್ರೀ ಮಾಡಿಬಿಟ್ಟು ಬಿಸಿಲು ಚೆನ್ನಾಗಿ ಬೀಳಂಗೆ ಮಾಡಿ, ಈ ತೇವಾಂಶ ಎಲ್ಲ ಹೋಗ್ಬಿಡ್ತದೆ.
ಕಸ. ಹ್ಞೂ.
ಆಮೇಲೆ ಇಲ್ಲಿ ಡ್ರೈನೇಜ್ ಮಾಡಿರಲ್ಲ, ಇದು ಈ ಡ್ರೈನೇಜ್ ಎಲ್ಲ ನೀಟಾಗಿ ತೆಗೀರಿ ಇದನ್ನೆಲ್ಲ.
ಹಾಂ.
ಅದ್ರ ಜೌಗ್ ಕಾಣ್ತಾ ಇತ್ತಂದ್ರೆ ನಾನು ಕೈ ಹಾಕಿ ನೋಡಿದ್ನಲ್ಲ, ಇದೊಂದು ಸ್ವಲ್ಪ ಟ್ರಂಚ್ ಇನ್ನೊಂದು ಸ್ವಲ್ಪ ಆಳವಾಗಿ
ಹೌದು.
ಗಾತ.
ತೆಗೆದ್ರೆ ಅಡ್ಡಿಲ್ಲ, ಗಾತ ತೆಗೆದ್ರೆ ಅದು ನೀರು ಇದ್ರ ಬಸ್ ತಗೊಂಡು ಆಗ್ತದೆ ಒಂದು. ಆಮೇಲೆ ಇದೆಲ್ಲ ಡ್ರೈ ಆಗ್ಬೇಕು, ಇದು ಫುಲ್ಲು ಬಿಸಿಲಿಗೆಲ್ಲ ಒಣಗ್ಬೇಕು. ಇದು ಒಣಗಿತ್ತು ಅಂತ ಅಂದರೆ ಅದು ಆಟೋಮೆಟಿಕ್ಲಿ ಸರಿ ಆಗ್ತದೆ. ಇಷ್ಟು ಚಿಕಿತ್ಸಾ ವಿಧಾನಗಳು ಇದಕ್ಕೆ. Okay, thank you very much.